Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಎಂದೆಂದಿಗೂ ನಿನ್ನೆ ಪ್ರೀತಿಸುವೆ ಭಾಗ ಐದು. ಹುಷಾರು ಕಣೋ, ಪ್ಲೀಸ್, ತುಂಬ ರಿಸ್ಕ್ ಎಲ್ಲ ತಗೋಬೇಡ, ಎಚ್ಚರಿಕೆಯಿಂದಿರೋ ಎಂದು ಹೇಳಿದ್ದು ಇನ್ನೂ ಕಿವಿಯಲ್ಲಿ ಸ್ಪಷ್ಟವಾಗಿದೆ. ಆದರೆ ಸ್ವಲ್ಪ ದಿನಗಳಲ್ಲೇ ಗೆಳೆಯನ ಸಾವಿನ ಸುದ್ದಿ ಸಿಡಿಲಿನಂತೆ ಬಂದೆರಗಿದಾಗ ನಂಬಲೇ ಆಗಿರಲಿಲ್ಲ. ನಿನ್ನೆ ಮೊನ್ನೆಯವರೆಗೂ ನನ್ನೊಡನೆ ಖುಷಿ ಖುಷಿಯಾಗಿ ಮಾತನಾಡುತ್ತಿದ್ದವ ಇಂದು ಇದ್ದಕ್ಕಿದ್ದಂತೆ ಯಾರಿಗೂ ಹೇಳದೆ ಕೇಳದೆ ಎಲ್ಲರನ್ನೂ ಹೀಗೆ ಏಕಾಏಕಿ ಬಿಟ್ಟು ಹೋಗಿಬಿಡುವುದೆಂದರೆ ನಂಬಲಾದರೂ ಹೇಗೆ ಸಾಧ್ಯ? ಮನಸ್ಸಿಗೆ ನೋವನ್ನು ಸಹಿಸಲಾಗುತ್ತಿಲ್ಲ. ಅತ್ತು ಬಿಡೋಣ ಎಂದರೆ ಕಣ್ಣೀರೇ ಬಾರದು. ಸೂಕ್ತ ಮನಸ್ಸಲ್ಲಿ ಅದೇನು ಅಳುಕು. ಅತ್ತು ಹಗುರಾಗಿ ಬಿಟ್ಟರೆ, ಅವನು ನನ್ನ ಮನಸ್ಸಿಂದ ಸರಿದು ಬಿಟ್ಟರೆ ಎನ್ನುವ ಭಯವೋ, ಕಣ್ಣೀರಿನ ಜೊತೆ ಅವನ ನೆನಪೂ ಸಹ ಅರಿದು ಹೋದರೆ ಎನ್ನುವ ಆತಂಕವೋ, ದುಃಖ ಮನಸ್ಸಲ್ಲೇ ಮಡುಗಟ್ಟಿತ್ತು. ಬವಳಿ ಬಂದಂತಾಗಿ ನೆಲವನ್ನಪ್ಪಿದ್ದಷ್ಟೇ ನೆನಪು. ಎಚ್ಚರವಾದಾಗ ಎಲ್ಲವೂ ಮುಗಿದೇ ಹೋಗಿತ್ತು. ಮೌನದ ಕೋಟೆಯೊಳಗೆ ನನ್ನನ್ನು ನಾನು ಬಂಧಿಸಿಕೊಂಡಿದ್ದೆ. ಜೀವನೋತ್ಸಾಹ ಒಳ ಒಳಗೆ ಕುಂದುತ್ತಿತ್ತು. ನನ್ನ ಸ್ಥಿತಿಯನ್ನು ಕಂಡು ಹೆತ್ತವರು ಮರುಗುವುದು ಇನ್ನಷ್ಟು ಹಿಂಸೆ ನೀಡುತ್ತಿದ್ದದ್ದು ಸುಳ್ಳಲ್ಲ. ಕಟುಸತ್ಯವನ್ನು ಒಪ್ಪಿಕೊಳ್ಳಲು ಮನಸ್ಸು ಹೊಯ್ದಾಡುತ್ತಿತ್ತು. ಹಾಗಿರುವಾಗ ಅವನ ಅಂತ್ಯ ಎಲ್ಲಾಯಿತು, ಹೇಗಾಯಿತು, ಯಾಕಾಯಿತು, ಅವನ ಕೊನೆಯ ಕ್ಷಣಗಳು ಹೇಗಿದ್ದವೋ, ಇದ್ಯಾವುದೂ ನನಗೆ ಬೇಕಿರಲಿಲ್ಲ. ಅವನಲ್ಲಿ ಪ್ರಾಣವನ್ನೇ ಇರಿಸಿಕೊಂಡಿದ್ದ ಅತ್ತೆ ಮಾವನ ಕುಟುಂಬವನ್ನು ಎದುರಿಸುವ ಶಕ್ತಿ ನನಗಿರಲಿಲ್ಲ. ಅದಕ್ಕೂ ಮೇಲಾಗಿ ಅವನಿಲ್ಲ ಎಂದು ಪದೇ ಪದೇ ನೆನಪಿಸುವ ಗೋಡೆಯ ಮೇಲೆ ನಗುತ್ತಾ ನಿಂತವನ ಫೋಟೋ ನೋಡುವ ಧೈರ್ಯ ನನ್ನಲ್ಲಿರಲಿಲ್ಲ. ಹಾಗಾಗಿಯೇ ಅವನ ಅಪರಕರ್ಮ ಕ್ರಿಯೆಗಳಿಗಾಗಲಿ ನಂತರವಾಗಲಿ ಅವನ ಮನೆಗೆ ಹೋಗುವ ಧೈರ್ಯವನ್ನು ಮಾಡಿರಲಿಲ್ಲ. ನಿಲ್ಲದೆ ಓಡುವ ಕಾಲಕ್ಕೆ ಎಲ್ಲವನ್ನೂ ಮಾಯಿಸುವ ಶಕ್ತಿ ಇದೆಯಂತೆ. ಅವನಿಲ್ಲದ ಬದುಕನ್ನು ನಿಧಾನವಾಗಿ ಒಪ್ಪಿಕೊಳ್ಳಲಾರಂಭಿಸಿದ್ದೆ. ಆದರೆ ಮನಸ್ಸಿನಲ್ಲಾಗಲಿ ಜೀವನದಲ್ಲಾಗಲಿ ಇನ್ಯಾರಿಗೂ ಪ್ರವೇಶ ಕೊಡಲು ನನ್ನಿಂದ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಎಂದೆಂದೂ ನಿನ್ನೊಡನೆ ಇರ್ತೀನಿ ಯಾರು ಎಂದು ಮಾತು ಕೊಟ್ಟವನ ನಂಬಿಕೆಯನ್ನು ಕಡೆಯವರೆಗೂ ಮನಸ್ಸು ಉಳಿಸಿಕೊಳ್ಳಲಿಚ್ಛಿಸಿತ್ತು. ಮಂದಹಾಸದ ಹೊರತೆ ಚಿಮ್ಮುತ್ತಿದ್ದ ಆ ನಗುಮೊಗ, ಸದಾ ಕಾಂತಿ ಚಿಮ್ಮುತ್ತಿದ್ದ ಆ ಕಂಗಳು, ಲವಲವಿಕೆಯಿಂದ ಸುತ್ತಲೂ ಸಂತಸವನ್ನು ಹರಡುತ್ತಿದ್ದ ಅವನ ಕಾಯ, ಅವನ ಈ ಸುಂದರ ರೂಪವನ್ನೇ ಬೆಚ್ಚಗೆ ಇರಿಸಿಕೊಂಡಿದ್ದ ಮನಸ್ಸಿಗೆ ಅದನ್ನೇ ಕೊನೆಯವರೆಗೂ ಉಳಿಸಿಕೊಳ್ಳುವಾಸೆ. ಅವನು ನೀಡಿ ಹೋದ ಸುಮಧುರ ನೆನಪುಗಳೇ ಸಂಗಾತಿಯಾದವು. ಆದರೆ ಇಷ್ಟು ವರ್ಷಗಳ ನಂತರ ಮತ್ತೆ ನಾನವನನ್ನು ಕಾಣುವುದೆಂದರೆ ಏನರ್ಥ? ಅವನ ಇರುವನ್ನು ನಾನು ಮನಗಾಣಲೆಂದೇ ವಿಧಿ ನನ್ನನ್ನು ಇಲ್ಲಿಯವರೆಗೂ ಕರೆಸಿದೆ. ಇದ್ದರೂ ಇರಬಹುದು. ಹೇಗಿದ್ದರೂ ಅವನು ಬದುಕಿರುವ ಸತ್ಯ ಗೊತ್ತಾಯಿತಲ್ಲ. ಅಷ್ಟೇ ಅಲ್ಲ, ಅವನ ಫೋನ್ ನಂಬರ್ ಸಹ ಸಿಕ್ಕಿದೆ. ಇನ್ನು ಅವನನ್ನು ಸೇರಲು ಬಹಳ ಸಮಯವೇನಿಲ್ಲ. ಅವನೊಂದಿಗೆ ಬಾಳುವ ಆಸೆ ಮತ್ತೆ ಚಿಗುರೊಡೆಯಿತು.
ಮನಸ್ಸು ಭವಿಷ್ಯದ ನಗುವನ್ನು ನೆನೆದು ಸಂತಸದಲ್ಲಿ ಜೀಕುತ್ತಿತ್ತು. ಅದೇ ಖುಷಿಯಲ್ಲಿ ಪಕ್ಕದಲ್ಲಿದ್ದ ಮೊಬೈಲ್ ತೆಗೆದುಕೊಂಡು ಅವನ ನಂಬರ್ ಡಯಲ್ ಮಾಡಿದಳು. ಒಂದೆರಡು ಸೆಕೆಂಡಿನ ವಿಳಂಬದ ನಂತರ ಅತ್ತ ಕಡೆಯ ಮೊಬೈಲ್ ರಿಂಗಾಗುತ್ತಿರುವುದು ಕೇಳಿಸಿತು. ಅಲ್ಲಿಯವರೆಗೂ ಜೊತೆಗಿದ್ದ ಧೈರ್ಯ ರಿಂಗ್ ಕೇಳಿದ ಕೂಡಲೇ ಮೆಲ್ಲಗೆ ಸೋರತೊಡಗಿತ್ತು. ಅವಳು ತನ್ನ ಮನಸ್ಸನ್ನು ಹತೋಟಿಗೆ ತರುವ ಪ್ರಯತ್ನದಲ್ಲಿರುವಾಗಲೇ ರಿಂಗ್ ಬದಲಾಗಿ ಅಲ್ಲೊಂದು ದನಿ ಕೇಳಿಬಂತು. ಹಲೋ ಪೃಥ್ವಿಯೋ? ಅವನ ದನಿಯ ಕಂಪನ ಇವಳಲ್ಲಿ ಭಾವೋದ್ವೇಗದ ಕಡಲನ್ನೇ ಉಕ್ಕಿ ಹರಿಸಿತ್ತು. ತನ್ನ ಉತ್ಕಟ ಸಂಭ್ರಮವನ್ನು ಹೇಗೆ ಹೊರಹಾಕುವುದು ಎನ್ನುವ ಅರಿವಿಲ್ಲದೆ ತೊಳಲಾಡುತ್ತಿದ್ದವಳ ಗಂಟಲು ಬಿಗಿದು ಹೋಯಿತು. ಹಲೋ, ಎನಿಬಡಿಯೋ? ಮತ್ತೊಮ್ಮೆ ಅವನು ನುಡಿದಾಗಲೂ ಇವಳು ತನ್ನ ಪರಾಕಾಷ್ಠೆಯ ಸ್ಥಿತಿಯಿಂದ ಹೊರಬಂದಿರಲಿಲ್ಲ. ಕಡೆಗೆ ಕರೆ ಕಟ್ಟಾಯಿತು. ತೇರುದನಿಯ ಬೀಪ್ ಸದ್ದು ಅವಳ ಕಿವಿಗಡಚಿತು. ಆಗಲೇ ಅವಳು ಸಹಜ ಸ್ಥಿತಿಗೆ ಮರಳಿದ್ದು. ಕಣ್ಣೋಟ ನೀಡಿದಷ್ಟು ಆಪ್ತತೆಯನ್ನು ದನಿ ನೀಡಲಿಲ್ಲ ಎನಿಸಿತಾದರೂ ಅವನು ಪೃಥ್ವಿ ಎಂದೇ ಮನಸ್ಸು ಸಾಧಿಸುತ್ತಿತ್ತು. ಅದಕ್ಕೆ ಪುಷ್ಟಿ ನೀಡುವಂತೆ ಅವನೂ ಸಹ ಪೃಥ್ವಿಯರ್ ಎಂದಿದ್ದನಲ್ಲ. ಅಷ್ಟು ಸಾಕಿತ್ತು ಅವಳ ಮನಸ್ಸಿಗೆ ತನ್ನ ವಾದವನ್ನು ಸಮರ್ಥಿಸಿಕೊಳ್ಳಲು. ನಮ್ಮ ಮನಸ್ಸೇ ಹಾಗಲ್ವಾ? ಅದಕ್ಕೆ ಯಾವುದಾದರೂ ವಿಷಯ ಸರಿ ಎನಿಸಿದರೆ ಅದಕ್ಕೆ ಸಂಬಂಧಿಸಿದ ಎಲ್ಲವೂ ಸರಿಯೆಂದೇ ವಾದಿಸುವುದು. ಈ ಸಂತಸವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳೋಣ ಎಂದೆನಿಸಿದಾಗ ಮೊದಲು ನೆನಪಾಗಿದ್ದೇ ಗೋವಿಂದಣ್ಣ. ಕೂಡಲೇ ಮಾವನಿಗೆ ಫೋನ್ ಹಾಯಿಸಿದಳು. ಒಂದೆರಡು ರಿಂಗ್ ಆಗಿರಬಹುದಷ್ಟೇ. ಭಾರತದಲ್ಲೀಗ ರಾತ್ರಿಯ ಸಮಯ. ಅತ್ತೆ ಮಾವ ಈಗ ಮಲಗುವ ತಯಾರಿಯಲ್ಲಿರಬಹುದು. ಈಗ ಇಂತಹ ವಿಷಯವನ್ನು ಹೇಳುವುದು ಸರಿಯಲ್ಲ, ಬೆಳಗ್ಗೆ ಹೇಳಿದರಾಯಿತು ಎಂದುಕೊಂಡು ಕರೆ ಕತ್ತರಿಸಿದಳು. ಅಪ್ಪ ಅಮ್ಮನಿಗಾದರೂ ಹೇಳೋಣ ಎನಿಸಿತಾದರೂ ತನ್ನಲ್ಲೇ ಉತ್ತರವಿಲ್ಲದ ಎಷ್ಟೊಂದು ಪ್ರಶ್ನೆಗಳಿವೆ. ಅಂಥದ್ರಲ್ಲಿ ಅಪ್ಪ ಅಮ್ಮನ ಪ್ರಶ್ನೆಗಳಿಗೆ ಉತ್ತರಿಸುವುದು ಕಷ್ಟಸಾಧ್ಯ. ಮೊದಲು ಪೃಥ್ವಿಯೊಂದಿಗೆ ಮಾತನಾಡಿ ಎಲ್ಲವನ್ನೂ ಇತ್ಯರ್ಥ ಮಾಡಿಕೊಂಡು ನಂತರ ವಿಷಯ ತಿಳಿಸಿದರಾಯಿತು ಎಂದಾಗ ಮನಸ್ಸು ಸ್ವಲ್ಪ ನಿರಾಳವಾಯಿತು. ವಿಭಾವರಿಯ ಕಡುಕಪ್ಪನ್ನು ನುಂಗುತ್ತಾ ಬೆಳಕಿನ ಕಿರಣಗಳನ್ನು ಹೊರಸೂಸುತ್ತಾ ಮೆಲ್ಲನೆ ಮೂಡಣದಿಂದ ಮೇಲೇರುತ್ತಿದ್ದ ವಿಭಾವಸು. ಬಾನಾಡಿಗಳ ಕಲವರಕ್ಕೆ ಎಚ್ಚೆತ್ತ ಗೋವಿಂದಣ್ಣ ತಮ್ಮ ನಿತ್ಯ ಕರ್ಮಗಳನ್ನು ಪೂರೈಸಿ ಬೆಳಗಿನ ವಿಹಾರಕ್ಕೆಂದು ಹೊರಡಲು ಸಿದ್ಧರಾದರು. ಎಂದಿನ ರೂಢಿಯಂತೆ ಮೊಬೈಲ್ ಕೈಗೆತ್ತಿಕೊಂಡಾಗ ಹಿಂದಿನ ದಿನ ತಡರಾತ್ರಿಯಲ್ಲಿ ಆರಾಧ್ಯ ಕರೆ ಮಾಡಿದ್ದನ್ನು ತೋರಿಸುತ್ತಿತ್ತು ಮೊಬೈಲ್ ಪರದೆ. ಅಷ್ಟು ರಾತ್ರಿಯಲ್ಲಿ ಕರೆ ಮಾಡಿದ್ದಾಳೆಂದರೆ ವಿಷಯ ಮುಖ್ಯವಾಗಿದ್ದೇ ಇರಬೇಕು. ಅವಳಿಗೇನಾದರೂ ತೊಂದರೆಯಾಗಿರಬಹುದಾ? ಕೇಡಿನ ಯೋಚನೆ ಮನಸ್ಸನ್ನು ಹೊಕ್ಕೊಡನೆ ಕೆನಡಾದ ಸಮಯವನ್ನು ಲೆಕ್ಕಿಸದೆ ಅವಳಿಗೆ ಮರಳಿ ಕರೆ ಮಾಡಿದರು.
ಅವನೊಡನೆ ಸುಂದರ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಕನಸಲ್ಲಿ ಮೈಮರೆತಿದ್ದ ಆರಾಧ್ಯ ನಿದ್ರಾದೇವಿಯನ್ನು ದೂರವೇ ಇಟ್ಟಿದ್ದಳು. ದಿಢೀರನೆ ಫೋನ್ ರಿಂಗ್ ಆದಾಗ ಬೆಚ್ಚಿ ಬಿದ್ದಳವಳು. ಮಾವನ ಹೆಸರನ್ನು ನೋಡಿದೊಡನೆ ಕೂಡಲೇ ಮೊಬೈಲ್ ಕೈಗೆತ್ತಿಕೊಂಡು ಕರೆಯನ್ನು ಸ್ವೀಕರಿಸಿದಳು. ಹಲೋ ಮಾವ, ಹೇಗಿದ್ದೀರಿ? ಅವಳ ದನಿಯಲ್ಲಿದ್ದ ಶಾಂತತೆಯನ್ನು ಗ್ರಹಿಸಿದ ಗೋವಿಂದಣ್ಣರಿಗೆ ಸ್ವಲ್ಪ ಸಮಾಧಾನವಾಯಿತಾದರೂ ಅವಳಿಗೆ ಅವಶ್ಯಕತೆ ಇರುವಾಗ ತಾನು ಲಭ್ಯವಾಗಲಿಲ್ಲವಲ್ಲ ಎಂದೆನಿಸಿ ಪಿಚ್ಚೆನಿಸಿತು. ನಾವೆಲ್ಲ ಆರಾಮಾಗಿ ಇದ್ದೀವಿ ಯಾರೋ, ನೀ ಹೇಗಿದ್ದೀಯಮ್ಮ? ನಿನ್ನೆ ಸ್ವಲ್ಪ ಬೇಗ ಮಲಗಿಬಿಟ್ಟೆ ಕಣಮ್ಮ, ಹಾಗಾಗಿ ನಿನ್ನ ಕರೆ ಗೊತ್ತಾಗಲೇ ಇಲ್ಲ ನೋಡು. ಎಲ್ಲ ಸೌಖ್ಯ ತಾನೇ? ಒಂದೇ ಉಸಿರಿನಲ್ಲಿ ತಮ್ಮ ಆತಂಕವನ್ನು ಹೊರಹಾಕಿದರು ಗೋವಿಂದಣ್ಣ. ಹಾ ಮಾವ, ನಾನು ಆರಾಮಾಗಿದ್ದೀನಿ. ಮಾವ, ನಿನ್ನೆ ನಾನು ಪೃಥ್ವಿನ ನೋಡ್ದೆ. ಏನು ಆರು, ನಮ್ ಪೃಥ್ವಿ? ಏನಮ್ಮ ಮಾತಾಡ್ತಾ ಇದ್ದೀಯಾ? ತಮಾಷೆ ಮಾಡ್ತಾ ಇದ್ದೀಯಾ? ಪೃಥ್ವಿನ ಹೆಸರು ಹೆಂಡತಿಯ ಕಿವಿಗೆ ಕೇಳಿಸುವ ಮೊದಲು ಮನೆಯಿಂದ ಹೊರಬಂದಿದ್ದರು ಗೋವಿಂದಣ್ಣ. ಮಾವ, ಇದು ತಮಾಷೆ ಮಾಡೋ ಸಮಯನಾ ಅಥವಾ ತಮಾಷೆ ಮಾಡೋ ವಿಷಯನಾ? ನಾನು ನಿಜವಾಗ್ಲೂ ಅವನನ್ನೇ ನೋಡ್ದೆ ಮಾವ. ತನ್ನ ಅನುಭವ ಎಲ್ಲವನ್ನೂ ಹೇಳಿಕೊಂಡಳವಳು. ಉದ್ಯಾನವನದ ದಾರಿ ತುಳಿಯುತ್ತಲೇ ಅವಳ ಮಾತುಗಳಿಗೆ ಕಿವಿಯಾಗಿದ್ದರವರು. ಅಲ್ಲಮ್ಮ, ಕೇವಲ ಕಣ್ಣುಗಳನ್ನು ನೋಡಿ ಅವನೇ ಎಂಬ ತೀರ್ಮಾನಕ್ಕೆ ಬರೋದು ನನಗೇನೋ ಸರಿ ಅನ್ನಿಸಲ್ಲ. ಅವರಿಗಿನ್ನೂ ನಂಬಿಕೆ ಬಂದಿರಲಿಲ್ಲ. ಮಾವ, ನಾನು ಖಂಡಿತವಾಗಿಯೂ ಹೇಳಬಲ್ಲೆ, ಅದು ಅವನದೇ ಕಣ್ಣುಗಳು ಮತ್ತು ಅದು ಅವನೇ. ಇನ್ನೊಂದೆರಡು ದಿನ ಕಾಯಿರಿ, ನಿಮಗೆ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ ಎಂದವಳ ದನಿಯಲ್ಲಿ ನಿಶ್ಚಿತತೆ ಇತ್ತು. ಕರೆ ಕಡಿತಗೊಳ್ಳುತ್ತಲೇ ಇತ್ತ ಗೋವಿಂದಣ್ಣರಿಗೆ ಎಲ್ಲವೂ ಅಯೋಮಯ. ತಲೆಯಲ್ಲಿ ಏನೋ ಯೋಚನೆ ಹೊಳೆದಂತಾಗಿ ಕೂಡಲೇ ತಮ್ಮ ಫೋನ್ನಲ್ಲಿ ಒಂದಷ್ಟು ನಂಬರ್ಗಳನ್ನು ಹುಡುಕಾಡಿದವರು ಒಂದೆರಡು ಕರೆಗಳನ್ನು ತ್ವರಿತವಾಗಿ ಮಾಡಿ ಮುಗಿಸಿದ್ದರು. ಅವರ ಮನಸ್ಸಲ್ಲಿ ಮೂಡಿದ ಪ್ರಶ್ನೆಗೆ ಉತ್ತರ ದೊರಕಲು ಇನ್ನೊಂದು ದಿನ ಸಮಯ ಹಿಡಿಯುವ ಸಂಭವವಿತ್ತು. ಕಳವಳ ತುಂಬಿದ ಮೊಗವನ್ನು ಹೊತ್ತು ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಸಿದು ಕುಳಿತರವರು. ಛೆ, ನಾನು ವಿಷಯವನ್ನು ಆರಾಧ್ಯಾಳಿಂದ ಮುಚ್ಚಿಡಬಾರದಿತ್ತು. ಗೋವಿಂದಣ್ಣ ಯಾವ ವಿಷಯವನ್ನು ಮುಚ್ಚಿಟ್ಟಿದ್ದರು? ಬದುಕಿದ್ದರೂ ಅವನೇಕೆ ತನ್ನವರೆಲ್ಲರಿಂದ ದೂರವಿದ್ದ? ಇಲ್ಲ, ನಾನೇನು ಬೇಕು ಅಂತ ಮುಚ್ಚಿಡ್ಲಿಲ್ಲ. ಅಸಲಿಗೆ ಮುಚ್ಚಿಟ್ಟಿದ್ದು ಅಂತಲ್ಲ, ಅವಳಿಗೆ ಸತ್ಯವನ್ನು ಹೇಳುವ ಪ್ರಸಂಗವೇ ಬಂದಿರಲಿಲ್ಲ, ಹಾಗಾಗಿ ಹೇಳಿರಲಿಲ್ಲ ಅಷ್ಟೇ. ಹೇಳಬೇಕೆಂದುಕೊಂಡಾಗ ಅವಳಿದ್ದ ಪರಿಸ್ಥಿತಿ ಮನಸ್ಥಿತಿ ಎರಡೂ ಅನುಕೂಲಕರವಾಗಿರಲಿಲ್ಲವಲ್ಲ. ಆದರೀಗ ಇಷ್ಟು ವರ್ಷಗಳ ನಂತರ ವಿಷಯ ಹೀಗೆ ಹೊರಬರಬಹುದು ಅಂತ ಎಣಿಸಿರಲೇ ಇಲ್ಲ. ವಿಷಯ ಗೊತ್ತಾದಾಗ ಅವಳಿಗಾಗುವ ಮಾನಸಿಕ ಆಘಾತವನ್ನು ತಪ್ಪಿಸಲು ಏನಾದರೊಂದು ದಾರಿ ಕಂಡುಹಿಡಿಯಲೇಬೇಕು.
ಆಲೋಚನೆಯಲ್ಲಿ ಮುಳುಗಿದವರಿಗೆ ಸಮಯದ ಪರಿವೆಯೇ ಮರೆತು ಹೋಗಿತ್ತು. ಇತ್ತ ಆರಾಧ್ಯ ದಿನ ಆರಂಭವಾಗುತ್ತಲೇ ತನ್ನ ಯೋಜನೆಯೆಡೆ ಕಾರ್ಯೋನ್ಮುಖಳಾದಳು. ಅವನ ನಂಬರ್ಗೆ ಮತ್ತೆ ಕರೆ ಮಾಡಿದಳು. ಈ ಬಾರಿ ಮಾತ್ರ ಧೈರ್ಯವನ್ನು ಅಂಗೈಯಲ್ಲೇ ಭದ್ರಪಡಿಸಿಕೊಂಡಿದ್ದಳು, ಹಿಂದಿನ ದಿನದಂತೆ ಕುಸಿದು ಹೋಗದಿರಲೆಂದು. ಫೋನ್ ರಿಂಗ್ ಆಯಿತು. ಇವಳ ಎದೆ ಬಡಿತ ಮತ್ತೆ ಏರುಪೇರು. ಹಲೋ, ಅತ್ತ ಕಡೆಯಿಂದ ಬಂದಿತ್ತವನ ದನಿ. ಉತ್ತರಿಸಬೇಕೆಂದುಕೊಂಡವಳಿಗೆ ಅವನ ದನಿಯನ್ನು ಇನ್ನೂ ಸ್ವಲ್ಪ ಹೊತ್ತು ಕೇಳಬೇಕೆಂದೆನಿಸಿ ಸುಮ್ಮನಾಗಿದ್ದಳು. ಮತ್ತೆ ಆ ಕಡೆಯಿಂದ ಹಲೋ ಎಂಬ ಸ್ವರ. ಇವಳದಕ್ಕೂ ಉತ್ತರಿಸಲಿಲ್ಲ. ಅವನು ಇನ್ನೇನು ಕರೆ ತುಂಡರಿಸಬೇಕೆಂದಿದ್ದನೇನೋ. ಅಷ್ಟರಲ್ಲಿ ಪೃಥ್ವಿ, ಕಾನ್ಸರ್ಟ್ಗೆ ಪ್ರಾಕ್ಟೀಸ್ ಆಯ್ತಾ? ಎಲ್ಲಿ ಒಂದ್ಬಾರಿ ಹಾಡಿ? ಯಾವುದೋ ಹೆಣ್ಣಿನ ದನಿ. ಕರೆ ಕಡಿತಗೊಂಡಿರಲೇ ಇಲ್ಲ. ಅದರ ಅರಿವಿಲ್ಲದೆ ಮೊಬೈಲ್ನ ಅಲ್ಲೇ ಹತ್ತಿರದಲ್ಲಿದ್ದ ಟೇಬಲ್ ಮೇಲಿಟ್ಟವನು ಹಾಡಲು ಶುರು ಮಾಡಿದ್ದ. ನಿನಗಾಗಿ ಕಾದು ಕಾದು ಪರಿತಪಿಸಿ ನೊಂದೆ ನಾನು, ಕಹಿಯಾದ ವಿರಹದ ನೋವು ಹಗಲಿರಲು ತಂದೆ ನೀನು. ನೀನಿಲ್ಲದೆ ನನಗೇನಿದೆ, ಮನಸ್ಸೆಲ್ಲ ನಿನ್ನಲ್ಲೇ ನೆಲೆಯಾಗಿದೆ, ಕನಸೆಲ್ಲ ಕಣ್ಣಲ್ಲೇ ಸೆರೆಯಾಗಿದೆ. ಇಂಪಾದ ದನಿಯಲ್ಲಿ ಭಾವ ತುಂಬಿ ಹಾಡುತ್ತಿದ್ದನವ. ಅವಳಂದು ಹಾಡಿದ ಹಾಡನ್ನೇ ಇಂದು ಇವನು ಹಾಡುತ್ತಿರುವುದು ಕೇಳಿ ಹಿತಾನುಭವದ ಅನುಭೂತಿ ಅವಳನ್ನು ಸೋಕಿ ಕಚಗುಳಿ ಇಟ್ಟಿತು. ತಾನಿನ್ನೂ ಅವನ ಮನಸ್ಸಿನಲ್ಲಿರುವೆ ಎನ್ನುವುದಕ್ಕೆ ಇದೇ ಸಾಕ್ಷಿ ಎಂದು ಭ್ರಮಿಸಿ ಕುಣಿದಿತು ಅವಳ ಅಂತರಂಗ. ಫೋನಿನಲ್ಲೇ ಅದನ್ನು ಕೇಳುತ್ತಿದ್ದವಳು ತಾನು ಇದೇ ಹಾಡನ್ನು ಹಾಡಿದಾಗ ಅವನ ಮೊಗದಲ್ಲಿ ಮೂಡಿದ್ದ ಭಾವವನ್ನು ನೆನೆದು ಮುದಗೊಳ್ಳುತ್ತಿದ್ದಳು. ವಾವ್ ಪೃಥ್ವಿ, ಎಷ್ಟು ಭಾವಪೂರ್ಣವಾಗಿ ಹಾಡ್ತೀರಿ! ಎಂಥವರನ್ನು ಪರವಶರನ್ನಾಗಿಸುವ ಶಕ್ತಿ ನಿಮ್ಮ ಕಂಠಸಿರಿಗಿದೆ. ಹೆಣ್ಣು ದನಿಯೊಂದು ಅವನ ಹಾಡನ್ನು ಮೆಚ್ಚು ಹೊಗಳುವುದು ಕೇಳಿಸಿದಾಗ ಕುತೂಹಲದಿಂದ ಆರಾಧ್ಯ ಕಿವಿಯನ್ನಗಲಿಸಿದಳು. ನಿನ್ನಂಥ ಚೆಲುವೆ ಎದುರಿಗಿರುವಾಗ ಭಾವ ತಾನಾಗೆ ಹುಗುಮಿಸುತ್ತೆ ಕೃತಿ ಎಂದವನ ಮಾತಿನ ದಾಟಿ ಮಾತಿನ ಬಿಸುವು ಹೇಳುತ್ತಿದ್ದವು ಅವರಿಬ್ಬರ ನಡುವಿನ ಅನ್ಯೋನ್ಯತೆಯನ್ನು, ಸಂಬಂಧದ ಸಾಮೀಪ್ಯವನ್ನು. ತನ್ನ ಕಿವಿಯನ್ನು ತಾನು ನಂಬದಾದಳು ಆರಾಧ್ಯ. ಅಂದರೆ ಅವನ ಜೀವನದಲ್ಲಿ ಬೇರೆ ಯಾರೋ ನನ್ನ ಸ್ಥಾನವನ್ನು ತುಂಬಿಯಾಗಿದೆ ಮತ್ತು ಅದನ್ನವನು ಸ್ವೀಕರಿಸಿಯೂ ಆಗಿದೆ. ಹಾಗಾದರೆ ನನ್ನೊಂದಿಗಿನ ಒಡನಾಟ, ಪ್ರೀತಿ, ಬಾಂಧವ್ಯ ಎಲ್ಲ ನಾಟಕವಾಗಿತ್ತೆ. ನಾನಿಲ್ಲಿ ಅವನದೇ ಧ್ಯಾನದಲ್ಲಿ ನಮ್ಮ ಪ್ರೀತಿಗೆ ಪ್ರಾಮಾಣಿಕಳಾಗಿರುವಾಗ ಅವನು ನಮ್ಮ ಪವಿತ್ರ ಸಂಬಂಧಕ್ಕೆ ಬೆಲೆ ಕೊಡದೆ ಕಡೆಗಣಿಸಿಬಿಟ್ಟನ. ಆಕ್ರೋಶ, ಸಂಶಯ, ಆವೇಶಗಳೆಲ್ಲವೂ ಅವಳನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಬಿಟ್ಟಿದ್ದವು. ತಾನೇನು ಮಾತನಾಡುತ್ತಿದ್ದೇನೆ ಎನ್ನುವ ಪರಿಜ್ಞಾನವೂ ಇಲ್ಲದೆ ಪೃಥ್ವಿ, ಪೃಥ್ವಿ ಎಂದು ಅರಚಿದವಳ ದನಿ ಸ್ಪೀಕರ್ನಲ್ಲಿಲ್ಲದ ಮೊಬೈಲ್ನಿಂದಲೂ ಆಚೆ ಬಂದು ಅವನ ಕಿವಿಗಪ್ಪಳಿಸಿತ್ತು.
ಆಗಲೇ ಅವನಿಗೆ ಅರಿವಾಗಿದ್ದು ತಾನು ಕರೆ ತುಂಡರಿಸಲೇ ಇಲ್ಲ ಅಂತ. ಕೂಡಲೇ ಟೇಬಲ್ ಬಳಿ ಬಂದವನು ಮೊಬೈಲ್ ಕೈಗೆತ್ತಿಕೊಂಡು, "Hello, may I know who is speaking?" ಅತ್ತ ಕಡೆ ಇರುವವರನ್ನು ಪರಿಚಯಿಸಿಕೊಳ್ಳುವ ತವಕ ಅವನಿಗೆ. ಹೋ, ಈಗ ನನ್ನ ಧ್ವನಿಯೂ ಮರೆತು ಹೋಯ್ತಾ ಪೃಥ್ವಿ ನಿಂಗೆ? ಕ್ಷಮಿಸಿ, ಯಾರು ಅಂತ ಗೊತ್ತಾಗ್ಲಿಲ್ಲ. ಹೋ, ದನಿ ಅಂತೂ ಗೊತ್ತಾಗ್ಲಿಲ್ಲ, ಈಗ ನಾನು ಯಾರು ಅಂತಾನೂ ಮರೆತು ಹೋಗಿದೀಯಾ? ಅದೇಗೆ ನೀನು ಇಷ್ಟೆಲ್ಲ ಬದಲಾದೆ ಪೃಥ್ವಿ? ಸರಿ, ನನ್ನನ್ನ ಮರೆತೆ ಹೋಗ್ಲಿ, ಅತ್ತೆ ಮಾವನು ನಿನಗೆ ನೆನಪಾಗ್ಲಿಲ್ವಾ? ತನ್ನ ಮೇಲಾಗಲಿ ತನ್ನ ಮಾತುಗಳ ಮೇಲಾಗಲಿ ಅವಳಿಗೆ ಹಿಡಿತವೇ ಇರಲಿಲ್ಲವೇನೋ. ಎಡೆಬಿಡದೆ ಮನಸ್ಸಿನಲ್ಲಿ ಇರುವುದನ್ನೆಲ್ಲ ನುಡಿಯುತ್ತಿದ್ದಳು. ಆದರೆ ಅವಳ ಮಾತುಗಳಲ್ಲಿ ಒಂದಕ್ಷರವೂ ಅವನಿಗೆ ಅರ್ಥವಾಗಿರಲಿಲ್ಲ. ಕ್ಷಮಿಸಿ, ನೀವು ನನ್ನನ್ನು ಬೇರೆ ಯಾರೋ ಎಂದು ತಪ್ಪು ತಿಳಿದುಕೊಂಡಿದ್ದೀರಿ ಅನ್ಸುತ್ತೆ. ನೀವು ಎಣಿಸಿರುವ ವ್ಯಕ್ತಿ ನಾನಲ್ಲ. ನೀನು ನನಗೆ ಮೋಸ ಮಾಡಬಹುದು ಪೃಥ್ವಿ, ಆದರೆ ನನ್ನ ಕಣ್ಣು ನನಗೆ ಮೋಸ ಮಾಡಲ್ಲ. ನಿನ್ನೆ ನಾನು ನಿನ್ನನ್ನು ನೋಡಿದೆ, ತಪ್ಪು ತಿಳಿದುಕೊಂಡಿದ್ದು ನಾನಲ್ಲ, ನೀನು. ಬಿಕ್ಕುತ್ತಲೇ ಕರೆ ಕತ್ತರಿಸಿದಳು ಆರಾಧ್ಯ. ಅವನಿಂದ ಇಂತಹ ನಡೆ ಅವಳೆಂದಿಗೂ ನಿರೀಕ್ಷಿಸಿ ಇರಲಿಲ್ಲವಲ್ಲ. ಅವನಿಲ್ಲ ಎಂದಾಗಿಗಿಂತ ಇಂದು ಅವಳಿಗೆ ಹೆಚ್ಚಿನ ನೋವಾಗಿತ್ತು. ನಿಂತ ನೆಲವೂ ಭದ್ರವೆನಿಸದೆ ಕುಸಿದು ಕುಳಿತಿದ್ದಳು ಆರಾಧ್ಯ. ಅವಳ ಮಾತುಗಳು ಅವನಲ್ಲಿ ತಿಳಿಯಲಾಗದ ಗೊಂದಲಗಳನ್ನು ಹುಟ್ಟುಹಾಕಿದ್ದವು. ಅವನಿಗಷ್ಟೇ ಅಲ್ಲ, ಅವನ ಜೊತೆ ಇದ್ದ ಕೃತಿಯ ಸ್ಥಿತಿ ಕೂಡ ಅಯೋಮಯವಾಗಿತ್ತು. ಅವಳಾಡಿದ ಅಷ್ಟೂ ಮಾತುಗಳಲ್ಲಿ ಅವನಿಗೆ ಅರ್ಥವಾಗಿದ್ದು ಪೃಥ್ವಿ ಎನ್ನುವ ಶಬ್ದವೊಂದೇ. ಏನು ಎತ್ತ ಎಂದು ಯೋಚಿಸುತ್ತಿರುವಾಗಲೇ ಅವನ ಮೊಬೈಲ್ಗೆ ಮತ್ತೊಂದು ಕರೆ ಬಂದಿದ್ದು. ಮನೆಯಿಂದ ಬಂದ ಕರೆಯಾಗಿತ್ತದು. ಕರೆ ಸ್ವೀಕರಿಸಿ ಸ್ಪೀಕರ್ಗೆ ಹಾಕಿದವ ಮಾತಿಗಿಳಿದಿದ್ದ. ಕೃತಿ ಸಹ ಅಲ್ಲಿ ನಡೆಯುತ್ತಿದ್ದ ಸಂಭಾಷಣೆಗೆ ಸಾಕ್ಷಿಯಾದಳು. ಆ ಸಂಭಾಷಣೆ ಕೇಳುತ್ತಿದ್ದ ಈರ್ವರ ಮೊಗದಲ್ಲೂ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿದ್ದವು ಭಾವನೆಗಳು. ಗೋವಿಂದಣ್ಣ ಫೋನ್ ಮಾಡಿದ್ದು, ಆರಾಧ್ಯ ಅವನನ್ನು ನೋಡಿದ್ದು, ಅವಳಿಗೆ ಅನುಮಾನ ಹುಟ್ಟಿದ್ದು ಎಲ್ಲವನ್ನೂ ಹೇಳುತ್ತಿದ್ದರು ಎತ್ತವರು. ಕೆಲವು ನಿಮಿಷಗಳ ಸಂಭಾಷಣೆ ಮುಗಿದ ಬಳಿಕ ಕರೆ ತುಂಡಾಯಿತು. ಸ್ವಲ್ಪ ಹೊತ್ತಿನ ಮುಂಚೆ ಆರಾಧ್ಯಾಳಿಂದ ಬಂದಿದ್ದ ಕರೆ ಮತ್ತವಳ ಮಾತುಗಳು ಈಗ ಒಂದೊಂದಾಗಿ ಅವರಿಬ್ಬರಿಗೆ ಅರ್ಥವಾಗತೊಡಗಿದ್ದವು. ತುಸು ಹೊತ್ತು ತಮ್ಮ ತಮ್ಮಲ್ಲೇ ಚರ್ಚಿಸಿದ ನಂತರ ಮತ್ತೆ ಫೋನ್ ಕೈಗೆತ್ತಿಕೊಂಡಿದ್ದನವ ಆರಾಧ್ಯಾಳಿಗೆ ಕರೆ ಮಾಡಲು. ಬಗ್ಗಿಸಿದ ಮೊಣಕಾಲುಗಳ ನಡುವೆ ಹುದುಗಿಸಿದ್ದ ಮೊಗವನ್ನು ಎತ್ತದೆ ಒಂದೇ ಸಮನೆ ಅಳುತ್ತಿದ್ದಳು ಆರಾಧ್ಯ. ಫೋನ್ ರಿಂಗಾಗುತ್ತಲೇ ಹರೆಮನಸ್ಸಿನಿಂದಲೇ ಅತ್ತ ನೋಡಿದಳು. ಫೋನ್ ಪರದೆ ಪೃಥ್ವಿಯ ಹೆಸರನ್ನು ತೋರುತ್ತಿತ್ತು. ಅವನ ಕರೆಗಾಗಿ ಕಾದು ಕುಳಿತು ಒಂದು ರಿಂಗಾಗುವುದರೊಳಗೆ ಕರೆ ಸ್ವೀಕರಿಸುತ್ತಿದ್ದ ಆರಾಧ್ಯ ಇಂದು ಅವನ ಹೆಸರ ಕಂಡ ಮೇಲೂ ಹತ್ತು ಹಲವಾರು ಬಾರಿ ರಿಂಗಾದರೂ ಸ್ವೀಕರಿಸುವ ಮನಸ್ಸು ಮಾಡಲಿಲ್ಲ. ಮನಸ್ಸಲ್ಲಿ ಭಾವನೆಗಳು ಕೋಪದ ಜ್ವಾಲೆಯಲ್ಲಿ ಬೇಯುತ್ತಿದ್ದವಲ್ಲ.
ಬಿಟ್ಟು ಬಿಡದೆ ಪದೇ ಪದೇ ಫೋನ್ ರಿಂಗಾಗತೊಡಗಿದಾಗ ಕಡೆಗೊಮ್ಮೆ ಸ್ವೀಕರಿಸುವ ಮನಸ್ಸು ಮಾಡಿದಳವಳು. ಕರೆ ಸ್ವೀಕರಿಸಿದ ಸೂಚನೆ ದೊರೆತ ಕೂಡಲೇ, ನೋಡಿ, ದಯವಿಟ್ಟು ನನ್ನ ಮಾತನ್ನು ಪೂರ್ತಿಯಾಗಿ ಕೇಳಿ, ಫೋನ್ ಕಟ್ ಮಾಡಬೇಡಿ, ನಿಮ್ಮೊಡನೆ ಸ್ವಲ್ಪ ಮಾತಾಡೋದಿದೆ. ನೀವೇ ನಮ್ಮಲ್ಲಿಗೆ ಬಂದರೂ ಸರಿ, ಇಲ್ಲದಿದ್ದರೆ ನಾನೇ ನೀವಿರುವಲ್ಲಿಗೆ ಬರ್ತೀನಿ, ಪ್ಲೀಸ್ ನಿರಾಕರಿಸಬೇಡಿ. ಅವಳು ವಿಷಯವನ್ನು ಇತ್ಯರ್ಥ ಮಾಡಿಕೊಳ್ಳಲು ಬಯಸಿದ್ದಳು. ನನ್ನ ಲೊಕೇಶನ್ ಕಳಿಸ್ತೀನಿ, ನೀನೇ ಇಲ್ಲಿಗೆ ಬರಬಹುದು ಎಂದು ಚುಟುಕಾಗಿಯೇ ಉತ್ತರಿಸಿದಳವಳು. ಕರೆ ತುಂಡರಿಸಿ ತನ್ನ ಮನೆಯ ಲೊಕೇಶನ್ ಕಳಿಸಿಕೊಟ್ಟಳು. ಅದು ಅವನೇ ಎಂದು ದೃಢವಾಗಿ ಅವಳ ಮನಸ್ಸು ನಂಬಿದ್ದರಿಂದ ಎಂದಿನಂತೆ ಅವನನ್ನು ಏಕವಚನದಲ್ಲೇ ಮಾತನಾಡಿಸಿದ್ದಳು. ಅವನು ಅವಳನ್ನು ಎಂದಿನಂತಲ್ಲದೆ ಬಹುವಚನದಲ್ಲಿ ಮಾತನಾಡಿಸಿದ್ದನ್ನು ಗಮನಿಸದೆ. ಒಂದೆರಡು ಗಂಟೆಗಳ ನಂತರ ಶೂನ್ಯದತ್ತ ನೋಟ ಬೀರಿ ಇಹವನ್ನೇ ಮರೆತವರಂತೆ ನಿಂತಿದ್ದ ಆರಾಧ್ಯಾಳನ್ನು ಬಾಗಿಲಿನ ಕರೆ ಗಂಟೆಯ ಸದ್ದು ಎಚ್ಚರಿಸಿತು. ಕಣ್ಣೊರೆಸಿಕೊಂಡು ಕೆದರಿದ ಕೂದಲನ್ನು ಕೈಯಿಂದಲೇ ಸರಿ ಮಾಡಿಕೊಂಡು ಕೆಲವನ್ನು ಕಿವಿಯ ಹಿಂಬದಿಗೆ ಸೇರಿಸಿ ಬಾಗಿಲ ಬಳಿ ಸಾಗಿ ಕದ ತೆರೆದಳವಳು. ಎದುರಿದ್ದದ್ದು ಕಣ್ಣು ಮಾತ್ರವಷ್ಟೇ ತೋರುತ್ತಿದ್ದ ಮಾಸ್ಕ್ನಲ್ಲಿ ಅಡಗಿದ್ದ ಅದೇ ಮಗ, ಪಕ್ಕದಲ್ಲಿ ಒಬ್ಬಳು ಯುವತಿ, ಅವಳೇ ಕೃತಿ. ಅವರಿಬ್ಬರನ್ನು ಒಟ್ಟಿಗೆ ನೋಡಿದವಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದೆ ಮುಖ ವಿವರಣವಾಯಿತು. ಬನ್ನಿ ಒಳಗೆ ಎಂದು ಕರೆದು ತಾನು ಒಳನಡೆದಳು. ಒಳಬಂದ ಮೇಲೆ ಅವರಿಬ್ಬರೂ ತಮ್ಮ ಮುಖಕ್ಕೆ ಧರಿಸಿದ್ದ ಮಾಸ್ಕ್ ತೆರೆದರು. ಮಾಸ್ಕ್ ತೆರೆದಾಗ ಅವನನ್ನು ಕಂಡ ಆರಾಧ್ಯಾಳಿಗೆ ತನ್ನ ಕಣ್ಣನ್ನು ತಾನೇ ನಂಬಲಾಗಲಿಲ್ಲ. ಯಾಕೆಂದರೆ ಅವನು ಅವಳ ಪೃಥ್ವಿ ಆಗಿರಲೇ ಇಲ್ಲ. ಮತ್ತೆ ಅವನ ಕಣ್ಣುಗಳನ್ನೇ ನೋಡಿದಳು. ಹೌದು, ಅವು ಮಾತ್ರ ನನ್ನ ಪೃಥ್ವಿನನ್ನೇ ನೆನಪಿಸುತ್ತಿವೆ. ಆದರೆ ಏನೊಂದು ಅರ್ಥವಾಗದ ಸ್ಥಿತಿ ಈಗ ಆರಾಧ್ಯಾಳದ್ದು. ಅದೇ ಸಮಯಕ್ಕೆ ಸರಿಯಾಗಿ ಆರಾಧ್ಯಾಳ ಫೋನ್ ರಿಂಗಾಗತೊಡಗಿತು. ಗೋವಿಂದಣ್ಣನ ಹೆಸರು ತೋರುತ್ತಿತ್ತು ಮೊಬೈಲ್ನ ಪರದೆ. ಪ್ಲೀಸ್ ಕರೆ ಸ್ವೀಕರಿಸಿ ಎಂದನವ. ಅವಳು ಅವನ ಮಾತನ್ನು ಅನುಮೋದಿಸಿದಳು. ಅತ್ತಲಿಂದ ಮಾತನಾಡುತ್ತಿದ್ದ ಗೋವಿಂದಣ್ಣ ಸತ್ಯವನ್ನು ಅನಾವರಣಗೊಳಿಸಲಾರಂಭಿಸಿದರು. ಸ್ಪೀಕರ್ನಲ್ಲಿದ್ದ ಫೋನ್ನ ಮೂಲಕ ಅದು ಅಲ್ಲಿದ್ದವರೆಲ್ಲರ ಮುಂದೆ ತೆರೆದುಕೊಳ್ಳುತ್ತಿತ್ತು. ಆರಾಧ್ಯ, ನಿನಗೊಂದು ಮುಖ್ಯವಾದ ವಿಷಯವನ್ನು ಹೇಳಬೇಕಿತ್ತಮ್ಮ. ಇದನ್ನ ತುಂಬಾ ಮೊದಲೇ ನಿಂಗೆ ಹೇಳಬೇಕಿತ್ತು. ಆದರೆ ಆಗಿನ ಸಮಯ, ಸಂದರ್ಭ ಮತ್ತು ನಿನ್ನ ಮನಸ್ಥಿತಿ ತುಂಬಾ ನಾಜೂಕಾಗಿತ್ತು. ಹಾಗಾಗಿ ಏನೂ ಹೇಳಲಾಗಿರಲಿಲ್ಲ. ಆದರೆ ಇವತ್ತು ಅದನ್ನು ಹೇಳುವ ಸಮಯ ಬಂದಿದೆ. ನಿನಗೂ ಗೊತ್ತು, ಪೃಥ್ವಿ ತನ್ನ ಗೆಳೆಯರೊಂದಿಗೆ ಟ್ರಿಪ್ಗೆ ಹೋಗಿದ್ದನಲ್ಲ. ಆಗ ಮೋಜಿನಲ್ಲಿ ಕೊಂಚ ಆಯಾ ತಪ್ಪಿದ ತನ್ನ ಸ್ನೇಹಿತನನ್ನು ಉಳಿಸಲು ಹೋದ ನಮ್ಮ ಪೃಥ್ವಿ ಎಂದೂ ಸಿಗದಂತೆ ಕಳೆದು ಹೋದನಮ್ಮ. ತಾನು ರಕ್ಷಿಸಬೇಕೆಂದುಕೊಂಡಿದ್ದವನನ್ನು ರಕ್ಷಿಸುವಲ್ಲಿ ಯಶಸ್ವಿಯಾದ ನಮ್ಮ ಪೃಥ್ವಿ ನಿಯತಿಯ ಬಲೆಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವಲ್ಲಿ ಸೋತು ಹೋದ.
ಅವನು ಕೆಲವು ತಿಂಗಳ ಹಿಂದೆ ತನ್ನ ಶರೀರದ ಉಪಯೋಗಿಸಲು ಯೋಗ್ಯವಾದ ಅಂಗಗಳನ್ನು ದಾನ ಮಾಡುವುದಾಗಿ ಅವನಿದ್ದ ಊರಿನ ಆಸ್ಪತ್ರೆಯಲ್ಲಿ ನಮೂದಿಸಿದ್ದನಂತೆ. ಅವನ ಆಸೆಯನ್ನು ತಿಳಿದಿದ್ದ ಅವನ ಆಪ್ತ ಗೆಳೆಯರು ನಮ್ಮ ಅನುಮತಿಯೊಂದಿಗೆ ಅದನ್ನು ನೆರವೇರಿಸಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ದೇವ್ ಪೃಥ್ವಿ ಈಗ ನಿನ್ನೆದುರು ನಿಂತಿರುವನಲ್ಲ, ಅವನಿಗೆ ದೃಷ್ಟಿಯ ಮಾತ್ರವಲ್ಲದೆ ಕಣ್ಣಿನ ಅವಶ್ಯಕತೆ ಇತ್ತು. ಅವನ ಅದೃಷ್ಟಕ್ಕೆ ಪರಿಣಿತ ವೈದ್ಯರ ತಂಡವೊಂದು ನಮ್ಮ ಪೃಥ್ವಿನ ಕಣ್ಣುಗಳನ್ನು ದೇವ್ ಪೃಥ್ವಿನಿಗೆ ಟ್ರಾನ್ಸ್ಪ್ಲಾಂಟ್ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಆಗ ಆ ಸುದ್ದಿ ತುಂಬ ಪ್ರಚಲಿತವಾಗಿತ್ತು. ಯಾಕೆಂದರೆ ವಿಶ್ವದಲ್ಲೇ ಮೊದಲ ಬಾರಿಗೆ ಸಂಪೂರ್ಣ ಕಣ್ಣಿನ ಟ್ರಾನ್ಸ್ಪ್ಲಾಂಟ್ ಮಾಡುವಲ್ಲಿ ವೈದ್ಯರ ತಂಡ ಯಶಸ್ವಿಯಾಗಿತ್ತು. ನಿನಗೆ ಇದರ ಬಗ್ಗೆ ಗೊತ್ತಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ನೀನಂದು ಫೋನ್ ಮಾಡಿ ನಾನು ಪೃಥ್ವಿನ ಕಂಡೆ ಎಂದ ಕ್ಷಣ ನನಗೆ ಗೊಂದಲವಾಯಿತು. ಕೂಡಲೇ ದೇವ್ ಪೃಥ್ವಿನ ಮನೆಗೆ ಫೋನ್ ಮಾಡಿ ದೇವ್ ಪೃಥ್ವಿನ ಸದ್ಯದ ವಾಸ್ತವ್ಯದ ಬಗ್ಗೆ ವಿಚಾರಿಸಿದೆ. ಅವನು ಕೆನಡಾದಲ್ಲಿರುವುದು ತಿಳಿಯಿತು. ನೀನು ದೇವ್ ಪೃಥ್ವಿನ ಕಣ್ಣುಗಳನ್ನು ಮಾತ್ರ ನೋಡಿ ಅವನನ್ನೇ ಪೃಥ್ವಿ ಎಂದು ತಿಳಿದುಕೊಂಡಿರುವೆ ಎಂದು ನನಗಾಗ ತಿಳಿಯಿತು. ನೀನು ಎಂದುಕೊಂಡಂತೆ ಅವನು ಪೃಥ್ವಿ ಅಲ್ಲಮ್ಮ, ಅವನು ದೇವ್ ಪೃಥ್ವಿ. ಗೋವಿಂದಣ್ಣ ನಿಟ್ಟುಸಿರೊಂದಿಗೆ ತಮ್ಮ ದೀರ್ಘವಾದ ಮಾತನ್ನು ಮುಗಿಸಿದರು. ಜೊತೆಗೆ ಕರೆಯನ್ನೂ ಸಹ. ಹೌದು, ಅವನು ಇನ್ನಿಲ್ಲ ಎಂದು ವಿಷಯ ತಿಳಿದ ಸ್ವಲ್ಪ ದಿನದಲ್ಲಿಯೇ ವೈದ್ಯಕೀಯ ಕ್ಷೇತ್ರದಲ್ಲಾದ ಅತ್ಯದ್ಭುತ ಸಾಧನೆಯ ಬಗ್ಗೆ ಎಲ್ಲೆಡೆ ಸುದ್ದಿ ಹರಿದಾಡುತ್ತಿತ್ತು. ಆದರೆ ಆಗ ಆ ಸುದ್ದಿ ನನಗೆ ರುಚಿಸಿಯೂ ಇರಲಿಲ್ಲ, ನನ್ನ ಗಮನವನ್ನು ಸೆಳೆದಿರಲಿಲ್ಲ. ನನ್ನವನಿಲ್ಲದ ಪ್ರಪಂಚದಲ್ಲಿ ಏನಾದರೇನು ಎನ್ನುವ ವೈರಾಗ್ಯ ಆವರಿಸಿತ್ತಲ್ಲ. ಆದರೆ ಸುದ್ದಿಯಲ್ಲಿದ್ದದ್ದು ನನ್ನವನ ಕಣ್ಣುಗಳೇ ಅಂತ ನನಗಾದರೂ ಹೇಗೆ ಗೊತ್ತಾಗಬೇಕಿತ್ತು? ಅದೇನು ಕಾಕತಾಳೀಯವೋ, ಇವರ ಹೆಸರಲ್ಲೂ ನನ್ನವನ ಹೆಸರು ಬೆರೆತಿದ್ದ ಕಾರಣ ನನ್ನ ಎಣಿಕೆಗೆ ಇನ್ನಷ್ಟು ಹಿಂಬು ದೊರೆತಿತ್ತು. ಆದರೆ ನಾನಾದರೂ ಎಷ್ಟು ಮೂಡಳು ನನ್ನವನ ಪ್ರೀತಿಯ ಬಗ್ಗೆ, ಅವನ ಪ್ರಾಮಾಣಿಕತೆಯ ಬಗ್ಗೆ ಅರೆಕ್ಷಣದಲ್ಲಿ ಅನುಮಾನ ಪಟ್ಟು ಬಿಟ್ಟೆನಲ್ಲ. ಗುಲಗಂಜಿಯಷ್ಟು ದೋಷವಿಲ್ಲದ ಅಪ್ಪಟ ಅಪರಂಜಿ ನನ್ನವ. ಕಡೆಗೂ ಪಡೆದು ಮಾತ್ರ ತನಗೆ ಗೊತ್ತಿಲ್ಲ, ಅದನ್ನು ಮರಳಿಸಿದರೆ ಸಮಾಧಾನ ಎನ್ನುವ ತನ್ನ ಮಾತನ್ನು ಉಳಿಸಿಕೊಂಡ. ಸೃಷ್ಟಿ ನೀಡಿದ ಜೀವ ಜೀವನಕ್ಕೆ ಪ್ರತಿಯಾಗಿ ತನ್ನ ಕಣ್ಣನ್ನು ಸೃಷ್ಟಿಯ ಅಂದವನ್ನು ಸವಿಯಲು ಆಯಸ್ಸಿರುವವನಿಗೆ ಕೊಟ್ಟು ಹೋದ. ತನ್ನ ಯೋಚನೆಯಲ್ಲಿಯೇ ಮುಳುಗಿ ಹೋಗಿದ್ದಳು ಆರಾಧ್ಯ. ಆರಾಧ್ಯ ಅವರೇ, ಪೃಥ್ವಿರವರ ಕಣ್ಣುಗಳು ಇಂದು ನನಗೆ ದೃಷ್ಟಿ ನೀಡಿದೆ. ನನ್ನ ಜೀವನಕ್ಕೆ ಬೆಳಕು ನೀಡಿದವರವರು. ಆದರೆ ದುರದೃಷ್ಟವಶಾತ್ ಅವೇ ಕಣ್ಣುಗಳಿಂದ ಇಂದು ನೀವು ನೋವು ತಿನ್ನುವಂತಾಯಿತು. ಕ್ಷಮಿಸಿ, ಭಾರವಾದ ದನಿಯಲ್ಲಿ ನುಡಿದಿದ್ದ ದೇವ್ ಪೃಥ್ವಿ. ತನ್ನ ಯೋಚನಾ ಲಹರಿಯಿಂದ ಆಚೆ ಬಂದವಳು, ಛೆಚೆ, ನೀವ್ಯಾಕೆ ಕ್ಷಮೆ ಕೇಳ್ತೀರಿ? ದುಡುಕುತನದ ಕೈಗೆ ಬುದ್ಧಿ ಕೊಟ್ಟು ನಾನೇ ನಿಮಗೆಲ್ಲ ನೋವು ಕೊಟ್ಟು ಬಿಟ್ಟೆ.
ಅಲ್ಲದೆ ಉತ್ತಮ ವ್ಯಕ್ತಿತ್ವವುಳ್ಳ ನನ್ನ ಪೃಥ್ವಿ ಬಗ್ಗೆ ಅನುಮಾನ ಪಟ್ಟಿದ್ದಕ್ಕೆ ನನ್ನ ಮೇಲೆ ನನಗೆ ನಾಚಿಕೆಯಾಗ್ತಿದೆ. ದಯವಿಟ್ಟು ನೀವೆಲ್ಲರೂ ನನ್ನನ್ನು ಕ್ಷಮಿಸಿಬಿಡಿ. ಕೈ ಮುಗಿದು ಬಿಕ್ಕುತ್ತಾ ನುಡಿದಳು ಆರಾಧ್ಯ. ದುಃಖ, ಹತಾಶೆ, ನಿರಾಸೆ, ತಪ್ಪಿತಸ್ಥ ಭಾವದಿಂದ ಬಾಗುತ್ತಿದ್ದ ಅವಳ ತಲೆಗೆ ಜೋಡಿಸಿದ್ದ ಕೈಯ ಬೆರಳುಗಳು ಆಧಾರ ನೀಡಿದ್ದವು. ಪರಿಸ್ಥಿತಿ ತಿಳಿಯಾದ ಮೇಲೆ ಮತ್ತೊಮ್ಮೆ ಅವಳಿಗೆ ಕ್ಷಮೆಯಾಚಿಸಿ ಏನೇ ಸಹಾಯ ಬೇಕಿದ್ದರೂ ತನ್ನನ್ನು ಸಂಪರ್ಕಿಸುವ ಕೋರಿಕೆ ಇಟ್ಟು ಅಲ್ಲಿಂದ ತೆರಳಿದ್ದರು ದೇವ್, ಪೃಥ್ವಿ ಮತ್ತು ಕೃತಿ. ವಿಧಿಯಾಟಕ್ಕೆ ನಲುಗಿ ಹೋಗಿದ್ದಳು ಆರಾಧ್ಯ. ಎಲ್ಲವೂ ಈಗ ಸ್ಪಷ್ಟವಾಗತೊಡಗಿತ್ತು. ಮೋಜು ನೋಡಲೆಂದೇ ಅವನ ಕಣ್ಣುಗಳಷ್ಟೇ ನನಗೆ ಕಾಣುವ ಹಾಗೆ ಮಾಡಿದ್ದನೇನೋ. ಅದು ಸಾಲದು ಅಂತ ಅವನ ಹೆಸರಲ್ಲೂ ನನ್ನವನ ಹೆಸರನ್ನು ಬೆರೆಸಿ ನನ್ನ ಎಣಿಕೆಯನ್ನು ಪುಷ್ಟೀಕರಿಸಿದ್ದ. ಆದರೆ ಕಡೆಯಲ್ಲಿ ನಿರ್ದಾಯಿಯಾಗಿ ನನ್ನೆಲ್ಲ ನಿರೀಕ್ಷೆಗಳನ್ನು ಹುಸಿಯಾಗಿಸಿದ. ಕೊಟ್ಟು ಕಿತ್ತುಕೊಳ್ಳುವ, ಕೊಟ್ಟಂತೆ ಮಾಡಿ ಕಿತ್ತುಕೊಳ್ಳುವುದೆಂದರೆ ಆ ದೇವರಿಗಾದರೂ ಏನು ಇಷ್ಟವೋ ಏನೋ. ತುಟಿಯಂಚಲ್ಲಿ ವಿಷಾದದ ನಗುವೊಂದು ಜಾರಿತ್ತು. ನೀಡಿದಾದ ಉಸಿರಿಗೆ ಜೊತೆಯಾಗಿತ್ತು ಬಿಸಿಯಾದ ಕಂಬನಿ. ಅಥವಾ ಇಷ್ಟು ದಿನ ತಿಳಿಯದಿದ್ದ ಸತ್ಯವನ್ನು ತೋರಲು ಈ ಮಾರ್ಗವನ್ನು ಆರಿಸಿಕೊಂಡಿದ್ದನೇನೋ. ಬೆಳಕಿದ್ದರೂ ಕತ್ತಲನ್ನು ಆರಿಸಿಕೊಳ್ಳುತ್ತಿದ್ದ ನನಗೆ ಸತ್ಯದ ಬೆಳಕನ್ನು ತೋರುವ ಸಲುವಾಗಿ ಇಷ್ಟೆಲ್ಲ ಆಡಿಸಿದನೇನೋ. ತನ್ನಷ್ಟಕ್ಕೆ ತಾನೇ ಯೋಚಿಸಿ ಯೋಚಿಸಿ ಹೈರಾಣಾದ ಆರಾಧ್ಯಾಳ ಮೊಗದಲ್ಲಿ ಕಡೆಗೊಮ್ಮೆ ಅಂತಿಮ ನಿಲುವನ್ನು ಕಂಡುಕೊಂಡ ನೆಮ್ಮದಿ ಇಣುಕಿತು. ಹುಟ್ಟು ಸಾವು ಜೀವನದ ಅವಿಭಾಜ್ಯ ಹಂತಗಳು. ಹುಟ್ಟಿದವನು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆದರೆ ಆ ಸಾವು ಅವನ ದೇಹಕ್ಕೆ ಮಾತ್ರ, ಆತ್ಮಕ್ಕೆಂದು ಸಾವು ಬಾರದು. ಒಂದು ಅಂಗಿಯನ್ನು ಕಳಚಿ ಮತ್ತೊಂದನ್ನು ಧರಿಸುವಂತೆ ಆತ್ಮ ಸಹ ತಾನು ಆಶ್ರಯಿಸಿದ ದೇಹದ ಆಯಸ್ಸು ಮುಗಿದ ಮೇಲೆ ಮತ್ತೊಂದು ದೇಹವನ್ನು ಪಡೆಯುತ್ತದೆ. ಜೀವವಿರುವವರೆಗೆ ಅವರನ್ನು ನಮ್ಮವರು ಎಂದು ಪ್ರೀತಿಸಬೇಕು, ಹಚ್ಚಿಕೊಳ್ಳಬೇಕು ನಿಜ. ಆದರೆ ದೇವರು ಅವರನ್ನು ಕರೆಸಿಕೊಂಡಾಗ ಅವರ ಸವಿನೆನಪಲ್ಲಿ ಅವರನ್ನು ಜೀವಂತವಾಗಿರಿಸಿಕೊಳ್ಳಬೇಕೇ ಹೊರತು ಅವರ ವಿಯೋಗದಲ್ಲಿ ಜೀವನವನ್ನು ಬಾಡಿಸುವುದು ತರವಲ್ಲ. ಇತ್ತೀಚೆಗೆ ಅವಳನ್ನು ಬಹಳವೇ ಸೆಳೆದ ಆಧ್ಯಾತ್ಮ ನೀಡಿದ ಹುಟ್ಟು ಸಾವಿನ ಭಾಷ್ಯವಿದು. ಅದರಿಂದ ಪ್ರೇರಿತಳಾಗಿ ಸತ್ಯವನ್ನು ಒಪ್ಪಿಕೊಳ್ಳುವ ಧೈರ್ಯ ತೋರುತ್ತಿದ್ದಳು. ಅವಳ ಮನಸ್ಸು ಸಹ ಅದಕ್ಕೆ ಸಹಕರಿಸುತ್ತಿತ್ತು. ಮಾನವ ಜನ್ಮ ದೊರಕುವುದೇ ಶ್ರೇಷ್ಠವಾದುದು. ಎಲ್ಲ ಅಂಗಾಂಗಗಳು ಸರಿಯಾಗಿದ್ದರೆ ಅದು ಪೂರ್ವಜನ್ಮದ ಪುಣ್ಯಫಲವೇ. ಅದಕ್ಕೂ ಮಿಗಿಲಾಗಿ ಪ್ರೀತಿಸುವ ಬಂಧು ಬಳಗ, ಸ್ನೇಹಿತ ವಲಯ ಸಿಕ್ಕರಂತೂ ಅದು ಅದೃಷ್ಟವೇ ಸರಿ. ಆದರೆ ಎಲ್ಲವನ್ನೂ ಸರಿ ಇಟ್ಟು ಬಿಟ್ಟರೆ ಮಾನವನನ್ನು ಹಿಡಿಯುವವರು ಇರುವುದಿಲ್ಲ ಎಂದು ಏನೋ. ಎಲ್ಲರಲ್ಲೂ ಒಂದಲ್ಲ ಒಂದು ಕೊರತೆಯನ್ನು ಇಟ್ಟಿರುತ್ತಾನೆ ಆ ಭಗವಂತ. ಪಂಚಭೂತಗಳಿಂದಾದ ಈ ದೇಹ ಮಣ್ಣಲ್ಲಿ ಮಣ್ಣಾಗುವ ಮುನ್ನ ದೇಹದಿಂದ ಬಳಸಬಹುದಾದ ಅಂಗಗಳನ್ನು ಅವಶ್ಯವಿದ್ದವರಿಗೆ ದಾನ ಮಾಡುವುದು ನಾವು ಮಾಡಬಹುದಾದ ಅತ್ಯಂತ ಶ್ರೇಷ್ಠವಾದ ದಾನವಲ್ಲವೇ? ಆಯಸ್ಸು ಮುಗಿದ ದೇಹದಲ್ಲಿ ಚೆನ್ನಾಗಿ ಕಾರ್ಯನಿರ್ವಹಿಸಬಲ್ಲ ಅಂಗಗಳಿದ್ದರೆ ಅವುಗಳನ್ನು ಮಣ್ಣಲ್ಲಿ ಕೊಳೆಯಲು ಬಿಡುವ ಬದಲು ಅವಶ್ಯವಿದ್ದವರಿಗೆ ನೀಡಿ ಅವರ ಬಾಳನ್ನು ಹಸನಾಗಿಸಬಹುದಲ್ಲ.
ಅಳಿದ ಮೇಲೂ ಈ ರೀತಿಯಲ್ಲಿ ಉಳಿಯಬಹುದಲ್ಲ. ಪೃಥ್ವಿಯ ಅಂಗದಾನದ ಬಗ್ಗೆ ಯೋಚಿಸಿದವಳಿಗೆ ಅವನ ಬಗ್ಗೆ ಇನ್ನಷ್ಟು ಹೆಮ್ಮೆಯಾಯಿತು. ಗೆಳೆಯ ಮಾಡಿದ ಅಂಗದಾನ, ಅವನ ಬದುಕನ್ನು ನೋಡಿದ ಮತ್ತು ಬಾಳಿದ ರೀತಿ ಅವನನ್ನು ಇನ್ನಷ್ಟು ಎತ್ತರಕ್ಕೇರಿಸಿ ನಿಲ್ಲಿಸಿದ್ದವು ಅವಳ ದೃಷ್ಟಿಯಲ್ಲಿ. ಆಧ್ಯಾತ್ಮ ತಿಳಿಸಿದ ಜೀವನದ ಸತ್ಯ ಮತ್ತು ಬದುಕಿನ ಸಾರ್ಥಕತೆಯನ್ನು ತೋರಿದ ಪೃಥ್ವಿನ ಜೀವನ, ಇವೆರಡೂ ಅವಳ ಮುಂದಿನ ಬದುಕಿನ ದಾರಿಯನ್ನು ನಿರ್ಧರಿಸುವಲ್ಲಿ ಕೈ ಹಿಡಿದವು. ಉಳಿದ ಪ್ರಾಜೆಕ್ಟ್ ಕೆಲಸವನ್ನು ಮುಗಿಸಿ ತಾಯ್ನಾಡಿಗೆ ಮರಳಿದ ಆರಾಧ್ಯಾಳಲ್ಲಿ ಬತ್ತಿ ಹೋದ ಉತ್ಸಾಹ ಮತ್ತೆ ಮರಳಿತ್ತು. ಜೀವನೋತ್ಸಾಹ ಬದುಕನ್ನು ಇನ್ನಷ್ಟು ರಂಗುರಂಗಾಗಿಸಿತು. ಅವಳಲ್ಲಿನ ಜೀವಂತಿಕೆ ಅವಳ ಹೆತ್ತವರಿಗೂ ನೆಮ್ಮದಿಯನ್ನು ನೀಡಿತ್ತು. ಪೃಥ್ವಿಯಂತೆಯೇ ತಾನೂ ಸಹ ಬಹಳಷ್ಟನ್ನು ಕೊಟ್ಟ ಸಮಾಜಕ್ಕೆ ಏನಾದರೂ ಕೊಡಬೇಕೆಂದು ನಿರ್ಧರಿಸಿದವಳು ಸಮಾಜಮುಖಿ ಕೆಲಸದಲ್ಲಿ ತೊಡಗಿಕೊಂಡಳು. ತಾನೂ ಸಹ ಅಂಗದಾನಕ್ಕೆ ನಮೂದಿಸಿಕೊಂಡಿದ್ದಲ್ಲದೆ ಇತರರಿಗೂ ಅಂಗದಾನದ ಮಹತ್ವವನ್ನು ತಿಳಿಸಿ ಹೇಳುವ ಪ್ರಯತ್ನ ಮಾಡುತ್ತಿದ್ದಳು ಮತ್ತದಕ್ಕೆ ಪ್ರೇರೇಪಿಸುತ್ತಿದ್ದಳು ಕೂಡ. ಇಷ್ಟವಿಲ್ಲದ ಮದುವೆಯಾಗಿ ದಿನವೂ ಬಾಡಿ ಬದುಕುವುದಕ್ಕಿಂತ ಇಷ್ಟದ ಜೀವನವನ್ನು ಅರಳಿಸಿಕೊಂಡು ನಗುತ್ತಾ ಬಾಳುತ್ತಿರುವ ಮಗಳನ್ನು ನೋಡಿ ತಮ್ಮ ಬೇಸರವನ್ನು ಮರೆಯುತ್ತಿದ್ದರು ಹೆತ್ತವರು. ತನ್ನವನ ನೆನಪನ್ನು ಮನಸ್ಸಲ್ಲಿ ಹಸಿರಾಗಿಯೇ ಉಳಿಸಿಕೊಂಡ ಆರಾಧ್ಯಾಳಿಗೆ ಅವನೊಂದಿಗಿನ ಒಡನಾಟದ ಅಮರ ಹಳೆಯ ನೆನಪುಗಳೇ ಜೀವನಾಧಾರವಾದವು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.